ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಹಬ್ಬದ ಒಂದು ಪ್ರಿಪ್ರೇಷನ್ ಅಲ್ಲಿ ಇದ್ದೀರಾ ಅಂತ ಭಾವಿಸ್ತೀನಿ. ನಾಳೆನೇ ಗೌರಿ ಗಣೇಶ ಹಬ್ಬ, ಅಂದರೆ ನಾಳೆ ಗೌರಿ ಹಬ್ಬ, ಶನಿವಾರ ಗಣೇಶ ಹಬ್ಬ. ಇವತ್ತು ಗುರುವಾರ. ಇವತ್ತು ಜಸ್ಟ್ ಈಗ ಸ್ನಾನ ಮಾಡಿಕೊಂಡು ಬಂದೆ. ದೇವ್ರ ರೂಮೆಲ್ಲ ಕ್ಲೀನ್ ಮಾಡಬೇಕು, ಪೂಜೆ ಏನು ಮಾಡ್ತಾ ಇಲ್ಲ. ಮನೆಯವರು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬಂದು ಎಲ್ಲ ಜೋಡಿಸ್ತಾ ಇದ್ದಾರೆ. ನಿನ್ನೆ ಎಲ್ಲ ನಾದಿನಿಗೆ ಬಾಗಿಣನ ಕೊಟ್ಟು ಬಂದ್ವಿ. ಹೊಟ್ಟೆ ಹಸಿತಾ ಇದೆ, ಇನ್ನೂ ಏನೂ ತಿಂದಿಲ್ಲ. ಬೆಡ್ ರೋಸ್ಟ್ ಯಾರಪ್ಪ ಅದು, ಬೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಕಾಯಿ ಹೋಳಿಗೆಗೂ ಎಲ್ಲ ರೆಡಿ ಮಾಡಿದ್ದೀನಿ. ಅಂದರೆ ಮನೆಯೆಲ್ಲ, ಇಡೀ ಮನೆಯೆಲ್ಲ ಕ್ಲೀನ್ ಆಗಿದೆ ಇವತ್ತು ಹಬ್ಬಕ್ಕೆ. ಪೂರ್ತಿ ಎಲ್ಲ ಒರೆಸ್ಕೊಂಬಂದು ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಟೈಮ್ ಬಂದು ಹನ್ನೊಂದು ಗಂಟೆ. ಇವಾಗ ಬನ್ನಿ, ಪೂಜಾ ರೂಮ್ ಕ್ಲೀನ್ ಮಾಡ್ಕೊತ ಕಾಯಿ ಹೋಳು ಅಂದರೆ ಕಾಯಿ ಹೋಳಿಗೆಗೆ ರೆಡಿ ಮಾಡ್ಕೊಳ್ಳೋಣ. ತುಂಬ ಹೊಟ್ಟೆ ಹಸಿತಿದೆ. ಫಸ್ಟ್ ಹೊಟ್ಟೆಗೆ ಏನನ್ನ ಹಾಕ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋಣ. ಇಲ್ಲ ಅಂದರೆ ಬೆಳಗ್ಗೆಯಿಂದ ಮಾಡಿರೋ ಕೆಲಸಕ್ಕೆ ತಲೆ ಸುತ್ತ ಬಂದು ಗ್ಯಾರಂಟಿ ಬಿದ್ದೋಗ್ತೀನಿ. ಹುಡುಗರಂತೂ ಗಣೇಶ ಹಬ್ಬ ಬಂದರೆ ಕಲೆಕ್ಷನ್ಗೆ ಎಲ್ಲ ಕಡೆ ಹುಡುಗರು ಕೂಗ್ತಿದ್ದಾರೆ ಬಂದು, ಆಂಟಿ ದುಡ್ಡು ಕೊಡಿ ಗಣೇಶ ಇಡಬೇಕು ಅಂತ. ಮನೆಯವ್ರು ಹೋಗಿ ಮಾತಾಡ್ತಾ ಇದ್ದಾರೆ. ಬನ್ನಿ, ಇವಾಗ ಟೋಸ್ಟ್ಗೆ ಇಟ್ಬಿಟ್ಟು ಕಾಯಿ ತುರಿದಿಟ್ಟಿದ್ದೀನಿ. ಕಾಯಿ ಹೋಳಿಗೆ ಹೇಗೆ ಹೂರ್ಣ ರೆಡಿ ಮಾಡ್ಕೋತೀನಿ ಏನು ಅಂತ ಎಲ್ಲನೂ ಇವತ್ತು ಶೇರ್ ಮಾಡ್ತೀನಿ. ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮತ್ತು ಹಾಲು ಎಲ್ಲನೂ ಪ್ರತಿಯೊಂದು ಹಬ್ಬ ಅಲ್ವಾ, ಸೋಫಾ ಕವರ್ಸು ಮತ್ತು ದಿವಾನ್ ಕವರ್ಸು, ಬೆಡ್ ಕವರ್ಸು ಎಲ್ಲ ರೂಮ್ದು ಅಷ್ಟೇ ಎಲ್ಲನೂ ತೆಗೆದು ಇವಾಗ ತಾನೇ ಬೇರೆದು ಹಾಕಿ ಎಲ್ಲ ವಾಶ್ ಮಾಡಿ ವಾಶ್ಗೆ ಹಾಕ್ಬಿಟ್ಟಿದ್ದೀನಿ. ಇದೆಲ್ಲ ಇವತ್ತು ಹಾಕಿರೋ ಅಂಥದ್ದು, ಹಬ್ಬ ನಾಳೆ ಅಲ್ವಾ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ಹುಡುಗರು ನೋಡಿ, ನಿಮ್ಗೆ ಹೇಳ್ದೆ ಅಲ್ವಾ, ನೋಡಿ ವೀಡಿಯೋ ಮಾಡ್ಕೊತಿದ್ದೀನಿ ಅಂತ ಮುಖ ಮುಚ್ಕೋತಿದ್ದಾರೆ. ಹುಡುಗರು ಯಾರು ಅಂತ ಗೊತ್ತಿಲ್ಲ, ಬಟ್ ಅಲ್ಲಲ್ಲೇ ಗಣೇಶನ ಇಡ್ತಾರಲ್ವ, ಬರ್ತಾ ಇರ್ತಾರೆ ಹುಡುಗರು. ಇವಾಗಂತೂ ಗಣೇಶ ಹಬ್ಬ ಅಂತಂದರೆ ಗಲ್ಲಿ ಗಲ್ಲಿಲೂ ಕೂಡ ಗಣೇಶನ ಇಟ್ಟಿರ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಎಲ್ಲ ಏರಿಯಾದಲ್ಲೂ ಗಣೇಶನ ಕೂರಿಸಿರ್ತಾರೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ದಿವಸ ಬಿಡ್ತಾರೆ ಗಣೇಶನ. ಗುಬ್ಬಿಲಂತೂ ಒಂದು ಫೀಲ್ಡಲ್ಲಿ ಇಡ್ತಾರೆ, ಸ್ಕೂಲ್ ಫೀಲ್ಡಲ್ಲಿ. ಅದಂತೂ ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಅದು ಪ್ರತಿ ವರ್ಷ ಇರುತ್ತೆ. ಅದು ಬಿಡೋದು ಗಣೇಶನ ದೀಪಾವಳಿನಲ್ಲಿ ಫೀಲ್ಡ್ನಲ್ಲಿ ಪೆಂಡಾಲ್ ಹಾಕ್ಸಿ ಇಟ್ಟು, ಮತ್ತು ವಿಜೃಂಭಣೆಯಿಂದ ಈ ಏನು ಆರ್ಕೆಸ್ಟ್ರಾ ಇದನ್ನೆಲ್ಲ ಕರೆಸಿ ಜೋರಾಗಿ ಮಾಡ್ತಾರೆ. ಅದೊಂದು ಗುಬ್ಬಿನಲ್ಲಿ ಅದೊಂದು ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಅದು ಯಾವ ಏರಿಯಾದ್ದು ಅಂತ ನನಗೆ ಸರಿಯಾಗಿ ನೆನಪಿಲ್ಲ. ಇವಾಗ ಸ್ವಲ್ಪ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಹತ್ರ ಇರೋದು ಪ್ರೆಸ್ಟೀಜ್ದು ಟೋಸ್ಟರ್ ಬಂದು. ಇವಾಗ ಒಂದು ಇದು ಗುಬ್ಬಿನಲ್ಲಿ ಏನು ಅಂತಂದರೆ ವೀಟ್ ಬ್ರೆಡ್ ಸಿಗೋದಿಲ್ಲ ಇಲ್ಲಿ, ಮೈದಾ ಬ್ರೆಡ್ಡೇ ಸಿಗೋದು. It's okay, ನನಗೆ ಪರವಾಗಿಲ್ಲ, ನನಗೆ ಮ್ಯಾನೇಜ್ ಮಾಡೋಂಥದ್ದು ಗೊತ್ತು ಹೇಗೆ ಅಂತ. ಹಾಗಾಗಿ ನಾನು ನನಗೇನು ಮೈದಾ ಜಾಸ್ತಿ ಏನು ತಿನ್ನಲ್ಲ, ಆದರೂ ಕೂಡ ನನಗೇನು ಅಂತ ವೆಯ್ಟ್ ಏನು ಗೇಯ್ನ್ ಆಗಲ್ಲ. ವೆಯ್ಟ್ ಗೇಯ್ನ್ ಆಯಿತು ಅಂತ ಅಂದರೆ ಅಲ್ಲಿಗೆ ಅಲ್ಲಿಗೆ ಇಳಿಸ್ಬಿಡ್ತೀನಿ, ಹಾಗಾಗಿ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಬಟ್ ಇದು ಬ್ರೆಡ್ ಟೋಸ್ಟ್ ಅಂದರೆ ನನಗೆ ತುಂಬ ಇಷ್ಟ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಹಾಕಿದ್ದೇನು ಅಂದರೆ ಚೀಸ್ ಹಾಕಿ ಅದ್ರ ಮೇಲೆ ಇನ್ನೊಂದು ಬ ಇದು ಬ್ರೆಡ್ಗಳನ್ನ ಸ್ಲೈಸ್ ಇಟ್ಬಿಟ್ಟು ನಾನು ಇದನ್ನು ಲಾಕ್ ಮಾಡ್ತಾಯಿದ್ದೀನಿ. ನಾನು ಅದು ಇದು ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ರೆಡಿ ಆಗುತ್ತೆ. ಬಟ್ ಚೀಸ್ ಹಾಕಿ ಬರೀ ಅದನ್ನೇ ನನಗೆ ತಿನ್ನೋಕ್ಕಾಗಲ್ಲ. ಇದ್ರ ಚೀಸಲ್ಲಿ ಸಾಲ್ಟ್ ಇರುತ್ತೆ, ಸಾಲ್ಟ್ ಸಾಲ್ಟ್ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ ಇದ್ರ ಮೇಲೆ ಏನು ಜಾಮ್ ಹಾಕೋತೀನಿ. ಬಟ್ ಇದೇನು ಡಯಟ್ ಫುಡ್ ಅಲ್ಲ, ವೀಟು ಬ್ರೆಡ್ಡನ್ನು ಉಪಯೋಗಿಸಿದ್ರೆ ಇದಕ್ಕೆ ಡಯಟ್ ಫುಡ್ ಆಗುತ್ತೆ.
ಅವರಂತೂ ಬೆಳಗ್ಗಿಂದ ಬರೀ ಚಾಕ್ರಿ ತೋರಿಸ್ತಿದ್ದಾರೆ ನನಗೆ. ಹ್ಮ್ ಅದ್ ಮಾಡು ಇದ್ ಮಾಡು.
ಮನೆಯವರಂತೂ ಒಂದು ಸೆಕೆಂಡ್ ನನಗೆ ಕೂರಕ್ಕೆ ಬಿಡಲ್ಲ, ಅದು ತಕ್ಕೊಡು ಇದು ತಕ್ಕೊಡು, ಅದು ಮಾಡು ಇದು ಮಾಡು ಹೇಳ್ತಾನೆ ಇರ್ತಾರೆ. ಈ ಹಬ್ಬಗಳ ಟೈಮಲ್ಲಂತೂ ಎಷ್ಟು <laughs> ನನಗೆ ಕೆಲಸ ತೋರಿಸ್ತಿರ್ತಾರೆ ಅಂತಂದರೆ ಮೊದಲೇ ಹಬ್ಬದ ಕೆಲಸ ಮಾಡಿ ಮಾಡಿ ಸಾಕಾಗುತ್ತೆ. ಇವಾಗ ನೋಡಿ ಬ್ರೆಡ್ ಟೋಸ್ಟ್ ತಿಂದು ಸ್ವಲ್ಪ ನೀರು ಕುಡಿದು ನಂತರ ಇವಾಗ ಕಾಯೆಲ್ಲ ತುರಿದಿಟ್ಕೊಂಡಿದ್ದೀನಲ್ವ, ಇವಾಗ ಚೆಕ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಈ ಗ್ರೈಂಡ್ರು ಬಂದು ತುಂಬ ಚಿಕ್ಕದು, ಸಾಮಾನ್ಯ ಒಂದು ಮೂರು ಲೀಟ್ರು ಅಥವಾ ಎರಡು ಲೀಟ್ರು ಅಥವಾ ಗೊತ್ತಿಲ್ಲ ಸರಿಗೆ, ಯಾಕೆಂದರೆ ಭಾಳ ವರ್ಷ ಆಯಿತು ನಾನು ಇದನ್ನು ತೊಗೊಂಡು. ವಿಜಯಲಕ್ಷ್ಮಿ ಅಂತ ಅನಿಸುತ್ತೆ ಬ್ರ್ಯಾಂಡ್ ಬಂದು ಇದು, ಆದರೂ ತೊಗೊಂಡಿದ್ದೀನಿ. ಬಟ್ ನಾನಿದೇನು ರೆಗ್ಯುಲರಾಗಿ ಯೂಸ್ ಮಾಡಲ್ಲ, ನಿಮ್ಗೆ ಗೊತ್ತೇ ಇದೆ. ಈ ಗ್ರೈಂಡರ್ ಅಂದರೆ ಈ ಕಲ್ಲುಗಳು ತೊಳೆಯೋದು ಸಮಸ್ಯೆ. ಹಂಗಾಗಿ ನಾನಿದು ಯಾವಾಗೋ ಹಬ್ಬಗಳಲ್ಲಿ ಜಾಸ್ತಿ ಜಾಸ್ತಿ ಅಡುಗೆ ಮಾಡೋದು ಇದ್ದಾಗ ಈ ಥರ ಕಾಯಿ ಹೋಳಿಗೆ ಎಲ್ಲ ಮಾಡಬೇಕಾದ್ರೆ ನಾನು ಗ್ರೈಂಡ್ರನ್ನ ತಕ್ಕೋತೀನಿ. ಇದೇ ನಮ್ಮ ಮನೆಗೆ ಇದೇ ಸಾಕಾಗುತ್ತೆ. ಇವಾಗ ನಾನು ಸ್ವಲ್ಪ ಕಾಯಿನ ಹಾಕ್ಕೊಂಡು ಮೂರು ಕಾಯಿ ತೊಗೊಂಡಿದ್ದೀನಿ. ಮೂರು ಕಾಯಿನ ಅಳತೆನಲ್ಲಿ ತೊಗೊಂಡಿದ್ದೀನಿ, ದಪ್ಪು ಕಾಯಿ. ಅದಕ್ಕೆ ಸ್ವಲ್ಪ ರುಬ್ಬಿದ ನಂತರ ಇದಕ್ಕೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾಯಿದ್ದೀನಿ. ಯಾವುದು ಅಂತ ಅಂದರೆ ಒಂದು ನಾಲ್ಕು ಸ್ಪೂನಷ್ಟು ಅಕ್ಕಿನ ಒಂದು ಹಾಫ್ ಆನ್ ಅವರು ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಒಂದು ನಾಲ್ಕೇ ನಾಲ್ಕು ಸ್ಪೂನು, ಯಾಕೆಂದರೆ ಎರಡು ಕಾಯಿ ಆದರೆ ಒಂದು ಎರಡು ಸ್ಪೂನ್ ಹಾಕ್ಕೊತೀನಿ ಅಷ್ಟೇ. ಒಂದು ಕಾಯಿಗೆ ಒಂದು ಸ್ಪೂನಷ್ಟು ಅಳತೆ ತೊಗೊತೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ನಾಲ್ಕು ಸ್ಪೂನ್ ಹಾಕ್ಕೋಬೇಕು, ಜಾಸ್ತಿ ಹಾಕಬಾರ್ದು. ನೆಂದಿರಬೇಕು ಅಕ್ಕಿ, ತುಂಬ ಚೆನ್ನಾಗಿ ನೆಂದಿದ್ರೆ ನಿಮಗೆ ತೋರಿಸ್ತೀನಿ ಒಬ್ಬಟ್ಟು ಹೇಗೆ ಬರುತ್ತೆ ಅಂತ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ಸಪ್ರೇಟು ಕಾಯಿ ಹೋಳಿಗೆದೇ ವೀಡಿಯೋ ಮಾಡಿ ಹಾಕ್ತೀನಿ. ಇದು ಹಬ್ಬದಲ್ಲಿ ಮಾಡ್ತಿರೋದ್ರಿಂದ ನಾನು ಹಬ್ಬದ ಬ್ಲಾಗಲ್ಲೇ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ನಮ್ಮ ತಂದೆ ಮನೆಯಲ್ಲಿ ತುಂಬ ದೊಡ್ಡ ದೊಡ್ಡ ಕಾಯಿಗಳು ಬಿಡುತ್ತೆ. ಅಪ್ಪ ಅವ್ರದ್ದು ತೋಟ, ತೆಂಗಿನ ತೋಟ ಜಾಸ್ತಿ ಇದೆ ಅವ್ರದ್ದು.
ಕಾಯಿ ಬಹಳ ದಪ್ಪ ದಪ್ಪಗಾಗಿ ಬಿಡುತ್ತೆ. ಒಂದು ಎರಡು ಕಾಯಿ ಒಡೆದು ಬಿಟ್ಟರೆ ಒಂದು ಒಂದು ಐವತ್ತು ಹಿಂಗೆ ಒಬ್ಬಟ್ಟಾಗ್ಬಿಡುತ್ತೆ. ಹಾಗಾಗಿ ಹಾಗಾಗಿ ನಮ್ಮ ತಂದೆಗೆ ಹೇಳಿದ್ದೆ, ಅವರು ತೆಂಗಿನಕಾಯಿ ದಪ್ಪದ ತೊಗೊಂಬಂದಿದ್ರು, ನನಗೊಂದು ಸ್ವಲ್ಪ ಮಾಡವ ಒಬ್ಬಟ್ಟು ಅಂತ ಹೇಳೋಗಿದ್ರು ನಮ್ಮ ತಂದೆ. ಹಾಗಾಗಿ ಸ್ವಲ್ಪ ಮೂರು ಕಾಯಿನೂ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಆ ಹೋಳ್ಗಳು ಹೆಂಗೆ ಅಂದರೆ ಹಿಡಿಯೋಕ್ಕೆ ಆಗೋದಿಲ್ಲ, ತುರಿಯೋದಕ್ಕೆ ಅಷ್ಟು ದೊಡ್ಡ ದೊಡ್ಡದಿರುತ್ತೆ, ಚೆನ್ನಾಗಿರುತ್ತೆ ಕಾಯಿ ಹೋಳಿಗೆಗೆ. ಈಗೇನು ಹಾಕಿದೆ ಅಂತಂದರೆ ಸ್ವಲ್ಪ ಒಣ ಶುಂಠಿ, ಅದ್ರ ಜೊತೆಗೆ ಸ ಏಲಕ್ಕಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಏಂತಕ್ಕೆ ಅಂದರೆ ಒಣ ಶುಂಠಿ ಕಾಯಿ ಹೋಳಿಗೆ ಅಲ್ವಾ, ಕೆಲವ್ರಿಗೆ ಕಾಯಿ ಹೋಳಿಗೆನ ತಿಂದಾಗ ಸ್ವಲ್ಪ ಎದೆಯಲ್ಲಿ ಒತ್ತೋದು ಈ ಥರ ಎಲ್ಲ ಫೀಲ್ ಆಗ್ತಿರುತ್ತೆ. ಈ ಒಣ ಶುಂಠಿ ಇದನ್ನು ಜೊತೆಗೆ ಹಾಕಿದಾಗ ಸ್ವಲ್ಪ ಹೊಟ್ಟೆಗೆ ಲೈಟಾಗಿರುತ್ತೆ, ಅದಕ್ಕೋಸ್ಕರ ಹಾಕಿರೋದು ಒಣ ಶುಂಠಿನ.
ಈ ಗ್ರೈಂಡ್ರಿಗೆ ಇವಾಗ ಕಾಯಿ ಹೋಳಿಗೆಗೆ ರುಬ್ಬೋದಕ್ಕೆ ಹಾಕಿದ್ದೀನಿ. ಇದು ರುಬ್ಕೋತಾ ಇರಲಿ, ನಾನು ಅಷ್ಟರಲ್ಲಿ ದೇವ್ರ ರೂಮ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬೆಲ್ಲ ಕೂಡ ಕುಟ್ಟಿ ರೆಡಿ ಮಾಡಿದ್ದೀನಿ. ಸ್ವಲ್ಪ ರುಬ್ಬ ಆದಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸೋಣ. ಯಾಕೆ ಅಂತಂದರೆ ಈಗಲೇ ಬೆಲ್ಲ ಹಾಕಿದ್ರೆ ಅದು ತಿರ್ಗೋದಿಲ್ಲ, ಒಂದು ಕಾಯಿ ನುಣ್ಣಗಾಗೋದಿಲ್ಲ. ಗ್ರೈಂಡ್ರಲ್ಲಿ ಹಾಕಿ ಮಾಡ್ತೀನಿ ಅಂತಂದರೆ ನಮಗೆ ಒಬ್ಬಟ್ಟೆಲ್ಲ ಕಾಯಿ ಹೋಳಿಗೆ ಮಿಕ್ಸಿಲಿ ರುಬ್ಬೋದ್ಕಿಂತ ಈ ಥರ ಗ್ರೈಂಡ್ರಲ್ಲಿ ರುಬ್ಬಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾರ ಮನೇಲಾರು ಇದ್ದರೆ ಅಥವಾ ನಿಮ್ಮ ಮನೆಗಳಲ್ಲಿ ಇದ್ದರೆ ಹಾಕಿ ಗ್ರೈಂಡ್ರಿಗೆ ಹಾಕಿ ಮಾಡಿ, ಇಲ್ಲ ಅಂತ ಅಂದರೆ ಮಿಕ್ಸಿಲೇ ಪ್ರಿಪೇರ್ ಮಾಡಿಕೊಂಡು ಒಬ್ಬಟ್ಟನ್ನ ಮಾಡ್ಬೋದು. ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧ ಮಟ್ಟಕ್ಕೆ ಅದು ರುಬ್ಕೊಳ್ಳಿ. ನಂತರ ನಾನು ಕಾಯಿ ಹೋಳಿಗೆ ಆದರೆ ಈ ಥರ ಮುಂಚೆನೇ ಪ್ರಿಪೇರ್ ಮಾಡ್ಕೋತೀನಿ, ಯಾಕೆಂದರೆ ಬೇಗ ಆಗುತ್ತೆ. ಒಂದು ಎಷ್ಟು ದಿನ ಆದರೂ ಏನೂ ಆಗಲ್ಲ. ಇದನ್ನೆಲ್ಲ ಪ್ರಿಪೇರ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ, ನಾನು ಫ್ರಿಜ್ಗೇನು ಹಾಕಲ್ಲ. ನೋಡೋಣ ಈ ಸಲ ಕಾಯಿ ಒಬ್ಬಟ್ಟು ಹೇಗೆ ಬರುತ್ತೆ ಏನು ಅಂತ.
ಮುಂಚೆನೇ ನಾನು ಬೆಲ್ಲನ ಹಾಕ್ತಾ ಇಲ್ಲ, ಗ್ರೈಂಡ್ರಿಗೆ ಹಾಕ್ತಾ ಇರೋದ್ರಿಂದ ಮುಂಚೆನೇ ನಾನು ಬೆಲ್ಲನ ಸೇರಿಸ್ಕೊತಾ ಇಲ್ಲ. ಇವಾಗ ಅರ್ಧ ಭಾಗದಷ್ಟು ಕಾಯಿ ರುಬ್ಬಿದ ಮೇಲೆ ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ನೀವು ಮಿಕ್ಸಿಲಿ ರುಬ್ಬೋದಾದರೆ ಹೇಗೆ ಮಾಡಿ ಅಂದರೆ ತೆಂಗಿನಕಾಯಿನ ತುರಿದ್ಬಿಟ್ಟು ಬೆಲ್ಲನ ಅದ್ರ ಜೊತೆ ಕಲಿಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ನೆನೆಸೋದು ನೆನೆಯೋದಕ್ಕೆ ಬಿಟ್ಬಿಡಿ. ನೀಟಾಗಿ ನೀರು ಬಿಟ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಒಂದು ಡ್ರಾಪ್ ನೀರು ಕೂಡ ಹಾಕಂಗಿಲ್ಲ. ನಾನು ಒಂದು ಡ್ರಾಪ್ ನೀರು ಕೂಡ ಹಾಕಿಲ್ಲ. ನೀವು ಮಿಕ್ಸಿಲಿ ರುಬ್ಬೋದಾದರೆ ಏನು ಮಾಡಿ ಅಂದರೆ, ಹೇಳಿದ್ನಲ್ಲ, ತೆಂಗಿನಕಾಯಿ ತುರಿದು ಬೆಲ್ಲ ಕುಟ್ಟುಬಿಟ್ಟು ಜೊತೆಗೆ ಕಲಸಿ ಒಂದು ಇಪ್ಪತ್ತು ನಿಮಿಷ ಇಟ್ಟರೆ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ ತೆಂಗಿನಕಾಯಿದೇನೆ. ಆ ನಂತರ ನೀವು ಮಿಕ್ಸಿಲಿ ಈಸಿಯಾಗಿ ರುಬ್ಕೋಬೋದು. ಸ್ವಲ್ಪ ಅಕ್ಕಿ ಹಾಕಿ, ನೆನೆಸಿರೋ ಅಕ್ಕಿ ಹಾಕಿ ರುಬ್ಕೋಬೋದು. ಹಳೆ ಕಾಲದಲ್ಲೆಲ್ಲ ನಮ್ಮ ಅಜ್ಜಿಯವರೆಲ್ಲ ಅಕ್ಕಿ ಹಾಕಿ ರುಬ್ತಾಯಿದ್ರು. ಅಂದರೆ ತುಂಬ ಅಕ್ಕಿ ಹಾಕ್ಬಿಡೋರು, ಸ್ವಲ್ಪ ಹಾಕಬೇಕು. ಯಾಕೆ ಅಂದರೆ ನಿಮಗೆ ತೊಟ್ಟಬೇಕಾದ್ರೆ ತೋರಿಸ್ತೀನಿ, ಎಷ್ಟು ತೆಳುವಾಗಿ ಬೇಕಾದರೂ ನೀವು ಕಾಯಿ ಹೋಳಿಗೆನ ತಟ್ಕೋಬೋದು. ನೋಡಿ, ಈ ರೀತಿಯಾಗಿ ತುಂಬ ಸಾಫ್ಟಾಗಿ ರೆಡಿಯಾಗಿದೆ ಹೂರಣ. ನೀವು ನೋಡ್ತಾ ಇದ್ದೀರಾ, ತೆಗಿಯೋಕ್ಕೆ ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ನನ್ನ ಪ್ರಕಾರ ಮಿಕ್ಸಿಗಿಂತ ಗ್ರೈಂಡ್ರಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಬೇಳೆ ಹೋಳಿಗೆ ಈ ಥರದ್ದೆಲ್ಲ ಒಂದೊಂದು ಸಲ ಗ್ರೈಂಡ್ರಿಗೆ ಹಾಕ್ತೀನಿ. ಕಾಯಿ ಹೋಳಿಗೆ ಅಂತೂ ಮಿಸ್ಸೇ ಮಾಡಲ್ಲ ಗ್ರೈಂಡ್ರಿಗೆ ಹಾಕೋದು.
ತುಂಬ ಚೆನ್ನಾಗಿ ಬಂತು ಸ್ನೇಹಿತರೆ. ನನ್ನ ಕೈಯಲ್ಲಿ ಯಾವತ್ತೂ ಅಷ್ಟೇ ಬೇಳೆ ಹೋಳಿಗೆ ಆಗಲಿ, ಕಾಯಿ ಹೋಳಿಗೆ ಆಗಲಿ, ಇದು ಯಾವತ್ತೂ ಕೆಡೋದಿಲ್ಲ ನನ್ನ ಕೈಲಿ. ತುಂಬ ಚೆನ್ನಾಗಿ ಮಾಡ್ತೀನಿ. ಇದೆಲ್ಲ ನಾನು ಕಲ್ತಿರೋದು ಅತ್ತೆಯಿಂದ. ಎಷ್ಟು ಚೆನ್ನಾಗಿ ಮಾಡೋರು ಅಂದರೆ ನನಗೂ ಅಷ್ಟೇ, ಬೇಳೆ ಹೋಳಿಗೆನೂ ಅಷ್ಟೇ ನನ್ನ ಕೈಲಿ ತಿಂದವರು ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಈ ಕ್ಯಾಟ್ರಿನಲ್ಲಿ ಒಬ್ಬಟ್ಟು ಮಾಡ್ತಾರಲ್ಲ ಆ ರೀತಿಯಾಗಿ ಮಾಡ್ತೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ನಮ್ಮ ಮನೇಲಿ ಒಬ್ಬಟ್ಟು ಟೇಸ್ಟ್ ಬದಲಾಗ್ಬಿಟ್ರೆ ಒಂದೊಂದು ಸಲ ಈ ಗಡಿಬಿಡಿ ಇದ್ದಾಗ, ದೇವರಾಯನ ದುರ್ಗದ ಹಬ್ಬ ಎಲ್ಲ ಇದ್ದಾಗ ಅಮ್ಮ ಒಂದೊಂದು ಸಲ ಮಾಡ್ತಾರೆ, ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್ಗೆಲ್ಲ ರಿಲೇಟಿವ್ಸ್ಗೆಲ್ಲ. ಬ ಊಟಕ್ಕೆ ಕರೆದಿರ್ತೀನಲ್ಲ, ನೀನು ಮಾಡಿರೋದಲ್ಲ ಇದು ಒಬ್ಬಟ್ಟು ಅಂತ ಹೇಳಿಬಿಡ್ತಾರೆ. ಅಷ್ಟು ಟೇಸ್ಟು ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್ ಎಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು. ಇದನ್ನೆಲ್ಲ ತುಂಬ ಚಿಕ್ಕ ವಯಸ್ಸಿನಲ್ಲೇ ನಾನು ಕಲ್ತ್ಕೊಂಡಿದ್ದೆ, ಅಂದರೆ ನಮ್ಮ ಅತ್ತೆ ಅವರಿಂದ. ಮದುವೆ ತುಂಬ ಚಿಕ್ಕ ವಯಸ್ಸಲ್ಲಾಗಿದ್ದಲ್ವ, ಹಾಗಾಗಿ. ಇವಾಗ ಒಂದು ಬಾಣಲೆ ಇಟ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದೇನು ಮಿಶ್ರಣ ಇದೆ, ತೆಂಗಿನಕಾಯಿ ಮತ್ತು ಅಕ್ಕಿಯ ಮಿಶ್ರಣ ಏನಿದೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಏನಿಲ್ಲ, ಒಂದು ಸುಮಾರು ಜನ ಹೇಳ್ತಾರೆ ಈ ರೀತಿಯಾಗಿ ಮಾಡಿದ್ರೆ ತುಂಬ ಹೊತ್ತು ನಿಂತ್ಕೊಂಡು ಕೈ ಆಡಿಸ್ಬೇಕು, ಪಾಕ ಬರೋದಿಲ್ಲ ಅಂತ. ಏನಿಲ್ಲ, ನೀವು ಗಟ್ಟಿ ಪಾಕನ ಯಾವತ್ತೂ ತೆಗಿಬಾರ್ದು. ನಾನು ಬಹಳಷ್ಟು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ನೀವು ಪಾಕ ತೆಗಿಬೇಕಾದ್ರೇ ಮಿಸ್ಟೇಕ್ ಮಾಡೋದು. ಇಲ್ಲೇನಾಗುತ್ತೆ ಅಂತ ಅಂದರೆ, ನೀವು ಇನ್ನೂ ಪಾಕ ಬರಲಿ ಬರಲಿ ಅಂತ ನೀವು ಆಡಿಸ್ತಿದ್ದಾಗ ಏನಾಗುತ್ತೆ, ಈ ಕನಕನ ನಾವು ತೆಳುವಾಗಿ ಕಲಿಸ್ಕೊಂಡಿರ್ತೀವಿ, ಹೂರ್ಣನ ಗಟ್ಟಿ ಅದಕ್ಕೆ ಮಾಡ್ಕೊಂಬಿಟ್ರೆ ನಿಮಗೆ ಕನಕ ಎಲ್ಲ ತಟ್ಟಬೇಕಾದ್ರೆ ಒಂದು ಸೈಡಲ್ಲಿ ನಿಲ್ಲುತ್ತೆ, ಹೂರ್ಣ ಎಲ್ಲ ಗಟ್ಟಿಗೆ ಒಂದು ಕಡೆ ನಿಲ್ಲುತ್ತೆ, ಹಂಗಾಗ್ಬಿಡುತ್ತೆ. ಸುತ್ತಲೂ ಸ್ವಲ್ಪ ಚ ಒಂದು ಚರ್ಮ ಚರ್ಮ ಥರ ಆಗ್ಬಿಡುತ್ತೆ. ಹಂಗಾಗಬಾರ್ದು. ಇದನ್ನು ಒಂದು ಹತ್ತು ನಿಮಿಷ ಹೇಗೆ ಇದ್ರ ಹದ ಅಂತಂದರೆ, ನಿಮಗೆ ಇದು ಉರಿಬೇಕಾದ್ರೆ ನೀರು ನೀರಾಗಿ ಫೀಲ್ ಆಗ್ತಾ ಇರುತ್ತಲ್ವ, ಈ ಹುರಿದಾದ ನಂತರ ನಿಮ್ಗೆ ಹೇಗೆ ಫೀಲ್ ಆಗುತ್ತೆ ಅಂದರೆ ನೀರೆಲ್ಲ ಜಸ್ಟ್ ಡ್ರೈ ಆಗಬೇಕಷ್ಟೆ. ನೀರು ಕೈ ಮಾಡಿಕೊಂಡು ನೀವು ಹೂರ್ಣನ ಮುಟ್ಟು ನೋಡಿದ್ರೆ ಅಷ್ಟು ಚೆನ್ನಾಗಿ ಕೈಗೆ ಮೆತ್ಕೋಬಾರ್ದು, ಸ್ವಲ್ಪ ಅಂಟು ಬಂದಿದ್ರೆ ಸಾಕು, ಅಷ್ಟರಲ್ಲೇ ಆಫ್ ಮಾಡ್ಬೇಕು ನೀವು. ಇಲ್ಲಾಂದರೆ ನೀವು ಏನಾಗುತ್ತೆ ಅಂದರೆ ಅದ್ರ ಬಿಸಿಗೇನೆ ಪಾಕ ಬಂದುಬಿಟ್ಟಿರುತ್ತೆ, ಅದು ಸ್ಟವ್ ಬಿಸಿಗೇನೆ. ಹಾಗಾಗಿ ತುಂಬ ಹೊತ್ತು ಕಾಯ್ದು ಹೂರ್ಣನ ಕುದಿಸ್ಬಾರ್ದು, ಆಯಿತಾ. ಇವಾಗ ನಾನು ಕನಕ ಎಲ್ಲ ಇದು ನಾನು ಹಬ್ಬದ ದಿವಸ ಮಾಡ್ಕೊತಾ ಇರೋದು, ಅಂದರೆ ಗೌರಿ ಹಬ್ಬದ ದಿವಸ ಮಾಡ್ಕೊತಾ ಇರೋದು. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈ ವಿಡಿಯೋನ ಪಕ್ಕದಲ್ಲೇ ಎಡಿಟ್ ಮಾಡಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ತೆಳುವಾಗಿ ನಾನು ತೊಟ್ಟಿದ್ದೀನಿ ಅಂತ ಅಂದರೆ, ಈ ಕನಕ ಹೂರ್ಣ ಇವೆರಡೂ ಕೂಡ ಒಂದು ಹದದಲ್ಲಿರಬೇಕು. ಕೆಲವೊಂದು ಸಲ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಮೈದಾ ಹಿಟ್ಟನ್ನು ತುಂಬ ತೆಳುವಾಗಿ ಕಲಿಸ್ಬಿಟ್ಟಿರ್ತಾರೆ. ಆ ರೀತಿಯಾಗಿ ತುಂಬ ತೆಳುವಾಗಿ ಕಲಿಸ್ಬಾರ್ದು, ಗಟ್ಟಿಯಾಗೂ ಕಲಿಸ್ಬಾರ್ದು. ನೆಂದಾಗ ಅದು ತುಂಬ ತೆಳುವಾಗ್ಬಿಡುತ್ತೆ. ಅದಕ್ಕೆ ಒಂದು ಮೀಡಿಯಮಲ್ಲಿ ಕಲಿಸ್ಕೊಂಡಿರಬೇಕು, ತುಂಬ ತೆಳುವಾಗಿ ಕಲಿಸ್ಬಾರ್ದು. ಅಂಥವ್ರ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಸೈಡಲ್ಲೆಲ್ಲ ಕನಕ ನಿಂತಿರುತ್ತೆ, ತಿನ್ನೋಕ್ಕೆ ಸ್ವಲ್ಪ ಚಕ್ಲ ಚಕ್ಲ ಥರ ಅನ್ನಿಸ್ತಾ ಇರುತ್ತೆ. ಇವಾಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂದರೆ ಕಾಯಿ ಹೋಳಿಗೆ ಮಾಡೋದಕ್ಕೆ ಖುಷಿ ಆಗ್ತಿತ್ತು ನನಗೆ. ಈ ಕನಕನ ಹೇಗೆ ಕಲಿಸ್ಕೊಂಡಿದ್ದೀನಿ ಅಂತ ಅಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ ಅದನ್ನೆಲ್ಲ ಶೇರ್ ಮಾಡಿಲ್ಲ. ಕನಕನ ನಾನು ಒಂದು ಅಂದರೆ ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಒಂದು ಬಟ್ಲಷ್ಟು, ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲಷ್ಟು ಮೈ ಚಿರೋಟಿ ರವೆನ ಹಾಕಿ ಕಲಿಸ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಒಂದು ಟಿಪ್ಸ್ನ ನಾನು ಹೇಳ್ತೀನಿ, ನಮ್ಮ ಅತ್ತೆ ಅವರು ಹೇಳ್ಕೊಟ್ಟಿದ್ದು. ನಿಮ್ಮ ಮನೆಯಲ್ಲಿ ಅಕಸ್ಮಾತ್ ಚಿರೋಟಿ ರವೆ ಇಲ್ಲ ಅನ್ನೋದಾದರೆ ಒಂದು ಅರ್ಧ ಬೌಲಷ್ಟು ಎಣ್ಣೆ, ಒಂದು ಅರ್ಧ ಬೌಲ್ಗೆ ಎಣ್ಣೆಗೆ ಒಂದು ಅರ್ಧ ಸ್ಪೂನಷ್ಟು ಏನು ಉಪ್ಪನ್ನು ಹಾಕಿ, ಪುಡಿ ಉಪ್ಪನ್ನು ಹಾಕಿ ಬಿಸಿ ಮಾಡಿ ಕನ್ಕುಕ್ಕೆ ಅಂದರೆ ಮೈದಾ ಹಿಟ್ಟಿಗೆ ಹಾಕಿ ಕಲಸಿ ಮಾಡಿದ್ರೆ ನೀವು ಚಿರೋಟಿ ರವೆ ಬಿಸಿ ಮಾಡಿ ಹಾಕಬೇಕು. ಚಿರೋಟಿ ಮ ರವೆ ಮಾ ಹಾಕಿದಷ್ಟೇ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಇದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋಂಥ ಟಿಪ್ಸು. ಒಬ್ಬಟ್ಟಂತೂ ಭಾಳ ಚೆನ್ನಾಗಿ ಬಂದಿದ್ವು. ಒಂದು ಹೆಚ್ಚು ಕಡಿಮೆ ಒಂದು ನಲವತ್ತು ಒಬ್ಬಟ್ಟು ಮಾಡಿದ್ದೆ, ಎಲ್ಲನೂ ಖಾಲಿ ಆಯಿತು, ಒಂದು ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಒಂದಷ್ಟು ಬಟ್ಟೆಗಳೆಲ್ಲ ವಾಶ್ ಮಾಡಿ ಮತ್ತೆ ನಾನು ಕೈಕಾಲು ಮುಖ ತೊಳ್ಕೊಂಡು ಸಂಜೆ ಗುರುವಾರ ಸಂಜೆ ನಾನು ಗುರುವಾರ ಸಂಜೆ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ, ಅಂದರೆ ಗುಬ್ಬಿಗೆನೇ. ಎಷ್ಟು ಜನ ಇತ್ತು ಅಂದರೆ ಸ್ನೇಹಿತರೆ, ಗೌರಿ ಗಣೇಶ ಹಬ್ಬ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಾಲಿಡೋಕ್ಕೆ ಜಾಗ ಇರಲ್ಲ ಗುಬ್ಬಿ ಬಸ್ ಸ್ಟ್ಯಾಂಡಲ್ಲಂತೂ ಅಷ್ಟು ಜನ, ಅಷ್ಟು ವ್ಯಾಪಾರ. ಗಣೇಶಗಳಂತೂ ತುಂಬ ಚೆನ್ನಾಗಿರೋ ಇಟ್ಕೊಂಡಿದ್ರು. ನಾನೊಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ನೋಡ್ತಾ ಇದ್ದರೆ ಯಾವ ಎತ್ಕೊಳ್ಳೋದು ಯಾವ್ದು ಬಿಡೋದು ಎಲ್ಲವನ್ನೂ ಎತ್ಕೊಂಡು ಹೋಗ್ಬಿಡೋಣ ಅಂತ ಮನ್ಸಿಗೆ ಫೀಲ್ ಆಗ್ತಿತ್ತು. ಅದರಲ್ಲೂ ಸುಜಿತ್ಗಂತೂ ಗಣೇಶನ್ ನೋಡಿ ಕುಣಿದಿದ್ದು ಕುಣಿದಿದ್ದೆ ಕುಣಿದಿದ್ದು ಕುಣಿದಿದ್ದೆ, ಎಲ್ಲವನ್ನೂ ಎತ್ಕೋತಿದ್ದ ಯಾವ ಗಣೇಶ ಬೇಕು ಅಂತ. ಫೈನಲಾಗಿ ರೋಹಿತ್ತು ಕಾಲೇಜಿನಲ್ಲಿ ಗಣೇಶನ ಇಡ್ತಾಯಿದ್ರು, ಹಾಗಾಗಿ ಅವ್ನು ಸ್ವಲ್ಪ ಲೇಟಾಗಿ ಬಂದ. ಒಂದು ಆರು ಆರೂವರೆ ಆಯಿತು ಗಣೇಶನ ತರೋ ಅಷ್ಟರಲ್ಲಿ ಮನೆಗೆ ತಂದು ಪೂಜಾ ರೂಮಲ್ಲಿ ಇಟ್ಟಿದ್ದೀನಿ. ಇವತ್ತು ಶುಕ್ರವಾರ ಗೌರಿ ಹಬ್ಬದ ದಿವಸ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಪ್ರಿಪೇರ್ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಒಂದು ಕಡೆ ಕನ್ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು, ಕನಕನ ಕಲಸಿಟ್ಟಿದ್ದೀನಿ, ಹೂರ್ಣ ರೆಡಿ ಆಯಿತು. ಒಂದು ಕಡೆ ಕೋಸಂಬರಿಗೆ ನೆನೆ ಹಾಕಿದ್ದೀನಿ. ತುಂಬ ಗಡಿಬಿಡಿ ಅಂತ ಏನಿಲ್ಲ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದಷ್ಟು ಗಡಿಬಿಡಿ ಇರಲ್ಲ, ಸ್ವಲ್ಪ ಸಮಾಧಾನವಾಗಿ ಮಾಡ್ಕೋತೀನಿ. ಇವಾಗ ಮತ್ತೊಮ್ಮೆ ಸ್ಟವ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ರಾತ್ರಿ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೀನಿ. ಇವಾಗ ಒಂದು ಕಡೆ ಅದೆಲ್ಲ ರೆಡಿಯಾಗಿದೆ, ಇನ್ನೇನು ಒಬ್ಬಟ್ಟು ತಟ್ಟಬೇಕಷ್ಟೇ. ಒಂದು ಕಡೆ ರೈಸ್ಗೂ ಕೂಡ ಇಟ್ಬಿಟ್ಟೆ, ಅದು ಕೂಡ ರೆಡಿ ಆಗ್ತಾಯಿದೆ. ಪುಳಿಯೋಗರೆ ಗೊಜ್ಜು ಕೂಡ ನಿನ್ನೆ ಸ್ನಾನ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇವಾಗ ಪೂಜಾ ರೂಮ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಿನ್ನೆನೆ. ಇವಾಗ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನನ್ನ ಒಂದು ಪ್ರೀವಿಯಸ್ ಬ್ಲಾಗ್ಗಳನ್ನ ನೋಡಿದರೆ ಗೊತ್ತಾಗಿರುತ್ತೆ ನಾನು ಯಾವ ರೀತಿಯಾಗಿ ಪೂಜಾ ರೂಮ್ನ ರೆಡಿ ಮಾಡ್ಕೋತೀನಿ ಅಂತ. ಸಾರಿ ಸ್ನೇಹಿತರೆ, ಬಹಳಷ್ಟು ಜನ ಸ್ತೋತ್ರ ಅಥವಾ ಮಂತ್ರಗಳಿರುವಂತಹ ಬುಕ್ನ ಕೇಳಿದ್ರಿ ತೋರಿಸಿ ಅಂತ. ಸಾರಿ, ಅದನ್ನು ತೋರ್ಸೋಕ್ಕಾಗಿಲ್ಲ, ಅಂದರೆ ನನಗದು ಫ್ಲ್ಯಾಶ್ ಆಗ್ತಾಯಿಲ್ಲ, ಮರೆತು ಬಿಟ್ಟಿದ್ದೀನಿ. ಖಂಡಿತ ತೋರಿಸ್ತೀನಿ.
ನೋಡಿ, ಇದನ್ನು ಅಮ್ಮನವ್ರ ಮುಖವಾಡನ ಈ ರೀತಿಯಾಗಿ ಅಲಂಕಾರ ಮಾಡ್ಕೋತಾ ಇದ್ದೀನಿ. ನಮ್ಮನೆಯಲ್ಲಿ ಲಕ್ಷ್ಮಿ ಕಳಸ ಇದೆ ಅಲ್ವಾ, ಅದನ್ನು ಈ ರೀತಿಯಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಮರೆತುಬಿಟ್ಟೆ ಹಿಂದಿನ ದಿವಸ. ನಾನು ಹೇಗೆ ಅಂದರೆ ಈ ಗೌರಿ ಹಬ್ಬದಲ್ಲಿ ಫೇಸ್ನ ಹಳದಿ ಬಣ್ಣ ಮಾಡ್ತೀನಿ, ಆದರೆ ನನಗೆ ಮರ್ತೋಯ್ತು. ಇವಾಗ ಅದು ಮಾಡೋವಷ್ಟು ಟೈಮ್ ಇಲ್ಲ, ಹಾಗಾಗಿ ಮರ್ತು ಬಿಟ್ನಲ್ಲ ಅಂತ ಅಂದ್ಕೊಂಡೆ. ಸರಿ, ಏನು ಪರವಾಗಿಲ್ಲ ಅಂದ್ಕೊಂಡು ಈ ರೀತಿಯಾಗಿ ಸಿಂಪಲಾಗಿ ಅಮ್ಮನವರ ಮುಖವಾಡನ ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿ ಶನಿವಾರನೂ ಅಷ್ಟೇ ನಾನು ಇದೇ ರೀತಿಯಾಗಿ ಅಮ್ಮನವ್ರ ಮುಖವಾಡನ ರೆಡಿ ಮಾಡಿ ಇಡ್ತೀನಿ. ಈಗಿಟ್ರೇ ಚೆನ್ನ, ನನಗೆ ಈಗಿಟ್ರೇ ಲಕ್ಷಣವಾಗಿ ಕಾಣಿಸೋದು ಅಂತ ಅನಿಸುತ್ತೆ. ಇದೆಲ್ಲ ದೇವರಿಗೆ ಅಂತಲೇ ದೇ ಪೂಜಾ ರೂಮಲ್ಲಿ ನಾನು ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಓಲೆ ಇದನ್ನೆಲ್ಲ ಅಮ್ಮನವ್ರಿಗೆ ಅಂತ ಸಪ್ರೇಟ್ ತೆಗೆದಿಟ್ಟಿದ್ದೀನಿ. ಅಂದರೆ ಅದು ಗೋಲ್ಡಲ್ಲ, ಅಮ್ಮನವ್ರಿಗೆ ಅಂತ ತೆಗೆದಿಟ್ಟಿರೋ ಅಂಥದ್ದು, ಡೈಲಿ ಹಾಕೋದಕ್ಕೆ ಅಂತ ಇಟ್ಟಿದ್ದೀನಿ. ಇದು ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ಮೊದಲನೇದಾಗಿ ಯಾವಾಗಲೂ ಅಷ್ಟೇ ನಾನು ಪೂಜಾ ರೂಮಿಗೆ ಬಂದಿದ್ದ ತಕ್ಷಣ, ಕ್ಲೀನ್ ಆಗಿದ್ದ ತಕ್ಷಣ, ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಆಗಿದ್ದ ತಕ್ಷಣ ನಾನು ಮೊದಲು ಅಮ್ಮನವರ ಕಳಶ ಏನಿದೆ ಅದನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡ್ಬಿಡ್ತೀನಿ. ಕಳಶ ಇಟ್ಟು ಇನ್ನು ಎಲ್ಲನೂ ಅಲಂಕಾರ, ದೇವರಿಗೆ ಅಲಂಕಾರ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ ಹೇಗೆ ಕಾಣಿಸ್ತಿದೆ ಅಮ್ಮನವ್ರ ಮುಖವಾಡ ಅಂತ. ಬಹಳ ಚಂದವಾಗಿದೆ. ನನಗೆ ಗೊತ್ತಿಲ್ಲ ಯಾಕಿಷ್ಟು ಲಕ್ಷಣವಾಗಿದೆ ನಮ್ಮ ಮನೆಯಲ್ಲಿರುವಂಥ ಅಮ್ಮನವ್ರ ಮುಖವಾಡ ಅಂತ. ಸುಮಾರು ಜನ ಕೇಳಿದ್ದೀರ, ಎಲ್ಲಿ ತೊಗೊಂಡಿದ್ರಿ, ಬಹಳ ಮುದ್ದಾಗಿದೆ ಲಕ್ಷ್ಮೀ ಮುಖವಾಡ ಅಂತ ಕೇಳ್ತಾರೆ. ಇದು ಕೂಡ ನಾನು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ಬಹಳ ವರ್ಷ ಆಯಿತು ತೊಗೊಂಡಿದ್ದು. ಡೈಲಿ ನಿತ್ಯ ಪೂಜೆಗೆ ಅಂತ ಇಟ್ಕೊಂಡಿದ್ದೀನಿ ನಾನದು. ಇನ್ನು ಮಿಕ್ಕಿದ್ದೆಲ್ಲ ಎಲ್ಲ ವಿಗ್ರಹಗಳದು ಕೂಡ ಬೆಳ್ಳಿದಿದೆ, ಆದರೆ ನಾನು ಅದು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ನಾನು ಪ್ರತಿನಿತ್ಯ ಬೆಳ್ಳಿದನ್ನು ನಾನು ಇಟ್ಕೊಂಡಿಲ್ಲ. ನನಗೆ ಬ್ರಾಸ್ದು ಸ್ವಲ್ಪ ಕ್ರೇಜ್ ಜಾಸ್ತಿ, ಅಂದರೆ ನನಗೆ ಈ ಹಿತ್ತಾಳೆ, ತಾಮ್ರ ಇದೆಲ್ಲ ತುಂಬ ಇಷ್ಟ. ಯಾಕೆಂದರೆ ಈ ಬೆಳ್ಳಿಗಿಂತ ಈ ಹಿತ್ತಾಳೆದೆಲ್ಲ ತೊಳೆದ್ರೆ ವಿಗ್ರಹಗಳು ತುಂಬ ಪಳಪಳ ಅಂತಿರುತ್ತೆ, ಅದೊಂಥರ ಖುಷಿ ಆಗುತ್ತೆ ಮನಸ್ಸಿಗೆ. ನೋಡಿ, ಫೈನಲಾಗಿ ಹಬ್ಬದ ಕಳೆ ನೋಡಿ ಹೀಗೆ ಬಂತು. ಗೌರಿನ ಫೈನಲಾಗಿ ನಾನು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಅಮ್ಮನ ಮನೆಯಲ್ಲಿ ಕೊಟ್ಟಿರುವಂತಹ ಬಾಗ್ಣಿದ ಸಾಮಾನು ಏನಿದೆ, ಅದರಲ್ಲಿರುವಂತಹ ಅಕ್ಕಿ ಎಲ್ಲನೂ ಕೂಡ ಗೌರಿ ಕೆಳಗಡೆ ಹಾಕಿ ಎಲ್ಲ ನಾನು ಕೂರಿಸ್ಕೊಂಡಿದ್ದೀನಿ. ಏನು ಅಂದರೆ ಕೆಲವೊಂದು ಕಡೆ ಬಾಗ್ಣದ ಸಾಮಾನು ಜೊತೆ ಕಡಲೆನ ಕೊಡ್ತಾರೆ, ಬಟ್ ನಮ್ಮ ಸೈಡಲ್ಲೆಲ್ಲ ಒಬ್ಬೊಬ್ಬರ ಕಡೆ ಒಂದೊಂದು ಪದ್ಧತಿ ಇದೆ. ನಮ್ಮ ಸೈಡಲ್ಲೆಲ್ಲ ನಾವು ಅಕ್ಕಿ ಅಕ್ಕಿ ಮತ್ತು ನೋಡಿ ಇದು ಅಮ್ಮ ಕೊಟ್ಟು ಕಳಿಸಿರೋದು ಅಕ್ಕಿ, ಬೆಲ್ಲ, ಮತ್ತು ಹಣ್ಣುಗಳು, ಒಂದು ಮೂರು ರೀತಿಯ ಹಣ್ಣು, ಬಳೆ, ತೆಂಗಿನಕಾಯಿ, ಬಾಳೆಹಣ್ಣು, ಅಡಿಕೆ, ವಿಳೆದೆಲೆ, ಊದ್ಗಡ್ಡಿ, ಕರ್ಪೂರ, ಹೂವು, ಸೀರೆ, ಪ್ರತಿಯೊಂದು ಎಲ್ಲನೂ ಅಮ್ಮ, ಸೌತೆಕಾಯಿ ಎಲ್ಲನೂ ಅಮ್ಮ ಕೊಟ್ಟು ಕಳಿಸಿರ್ತಾರೆ ಗೌರಿ ಹಬ್ಬಕ್ಕೆ. ಇದನ್ನೆಲ್ಲ ನಾನು ಪೂಜೆಗೆ ಜೋಡಿಸ್ಕೊಡ್ತಾ ಇದ್ದೀನಿ. ರೋಹಿತ್ಗೆ ಪೂಜೆ ಮಾಡ್ತಾನೆ ಅವನೇನೆ. ಸೀರೆನೂ ಕೂಡ ಇಟ್ಟು ನಾನು ಗೌರಿ ಮುಂದಕ್ಕೆ ಬಾಗಣ ಅಂತ ಇದು ಇಡ್ತೀನಿ. ಅಂದರೆ ತಟ್ಟೆಗೇ ಜೋಡಿಸಿ ಇಡ್ತೀವಿ. ನಮ್ಮ ನಮ್ಮ ಸೈಡಲ್ಲೆಲ್ಲ ಹೇಳ್ತೀನಲ್ಲ, ಮರದ ಬಾಗಣ ನಮ್ಮ ಕಡೆ ಇಲ್ಲ, ನಾವು ತಟ್ಟೆ ಬಾಗಣನೇ ಇಡೋದು.
ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ, ಇವತ್ತು ಗೌರಿ ಹಬ್ಬ. ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತು ಅಡುಗೆ ಎಲ್ಲ ರೆಡಿಯಾಗಿದೆ, ದೇವ್ರ ಪೂಜೆ ಮಾಡಬೇಕು. ಸ್ವಲ್ಪ ಟೈಮ್ ಆಯಿತು, ಹೋಳಿಗೆ ಎಲ್ಲ ರೆಡಿ ಮಾಡ್ಕೊಂಡಿತ್ತು. ಬಟ್ ಹೊಸ ಸಾರಿ ಏನು ನಾನು ವೇರ್ ಮಾಡಿಲ್ಲ, ಆಮೇಲೆ ಹಾಕ್ಕೊಳ್ಳೋಣ ಅಂತ ಪೂಜೆಗೆ ಮೇಯ್ನಾಗಿ ಪೂಜೆ ಮಾಡಿಬಿಡೋಣ, ಆಮೇಲೆ ಬೇಕಿದ್ರೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಇವಾಗ ಪೂಜೆ ಶುರು ಮಾಡ್ತಾ ಇದ್ದೀವಿ. ಬನ್ನಿ ಹೇಗೆ ರೆಡಿಯಾಗಿದೆ ಪೂಜಾ ರೂಮು ಅಂತ ತೋರಿಸ್ತೀನಿ.
ಇನ್ನು ರೋಹಿತ್ತು ಪಂಚ ಹಾಕೊಂಬಾರೋ ಅಂತಂದರೆ ಹಿಂದಿನ ದಿವಸ ಅವರು ಕಾಲೇಜಲ್ಲಿ ಗಣೇಶನ ಇಟ್ಟಿದ್ರಲ್ವಾ, ಪಂಚೆ ತೊಗೊಂಡೋಗ್ಬಿಟ್ಟು ಎಲ್ಲ ಅಲ್ಲೇ ಬಿಟ್ಟು ಬಂದಿದ್ದಾನೆ. ಅದನ್ನೇ ಬೈತಾ ಇದ್ದೆ ನಾನು, ಪೂಜೆಗೆ ಮನೆಗೆ ಅಂತ ಪಂಚೆಗಳು ಕೊಡಿಸಿದ್ರೆ ತಗೊಂಡೋಗಿ ಕಾಲೇಜಲ್ಲೆಲ್ಲ ಬಿಟ್ಟು ಬರ್ತೀಯಾ ಅಂತ. ಸ್ವಲ್ಪ ಇವನು ಏ ಸುಜ್ ರೋಹಿತ್ ಹೇಗೆ ಅಂದರೆ ಒಂದು ಸ್ವಲ್ಪ ಸೋಮಾರಿ ಅಂದ ಸೋಮಾರಿ ಅಂದರೆ ಒಂಥರ ಬೇಜವಾಬ್ದಾರಿ. ಏನಾನ ಕೊಟ್ಟು ಕಳಿಸಿದ್ರೆ ಕಾಲೇಜಲ್ಲಿ ಏನಾರ ಬಾಕ್ಸ್ಗಳು ಕೊಟ್ಟು ಕಳಿಸಿದ್ರೆ ತಿಂಡಿದು ಅಲ್ಲೇ ಬಿಟ್ಟು ಬಂದ್ಬಿಡೋದು, ಅಥವಾ ಏನಾದರೂ ಕೊಟ್ಟು ಕಳಿಸಿದ್ರೆ ಅಲ್ಲೇ ಬಿಟ್ಟು ಬಂದ್ಬಿಡೋದು. ಯಾಕೆ ಅಷ್ಟು ಲೇಜಿನೆಸ್ ಅಂದರೆ ಕಾಲೇಜಲ್ಲಿ ಅಲ್ಲೇ ಬಿಟ್ಟು ಬಂದರೆ ಯಾರೂ ಏನೂ ತೊಗೊಂಡೋಗಲ್ಲ, ಹಂಗೆ ಅಲ್ಲೇ ಇರುತ್ತೆ ಒಂದು ವರ್ಷ ಆದ್ರೂ. ಅದಕ್ಕೋಸ್ಕರ ಅವನು ಅಲ್ಲಲ್ಲೇ ಬಿಟ್ಟು ಬಂದಿರ್ತಾನೆ, ಬೈದಾಗ ಕಾಲೇಜಿಂದ ತೊಗೊಬರ್ತಾನೆ. ಫೈನಲಾಗಿ ಎಲ್ಲ ರೆಡಿಯಾಗಿ ಎಲ್ರದ್ದು ಸ್ನಾನ ಆಗಿ ಈಗ ನಾವು ಗೌರಿ ಪೂಜೆನ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಮಕ್ಕಳ ಕೈಯಲ್ಲಿ ಮಕ್ಕಳ ಕೈಯಲ್ಲಿ ನಾನು ಮಾಡಿಸ್ತಾ ಇದ್ದೀನಿ. ಆಗ ಗೌರಿದೊಂದು ಹಾಡು ಹೇಳಿದ್ದೆ, ಬಟ್ ಅಲ್ಲಿ ಒಂದು ವಿಡಿಯೋ ಸ್ಕಿಪ್ ಆಗಿದೆ, ಸರಿಗೆ ಕೇಳಿಸ್ತಾ ಇಲ್ಲ. ಯಾವ ದೇವರ ನಾಮ ಹಾಡಿದ್ದೆ ಅಂತ ಅಂದರೆ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರಿ ದಯಿ ತೋರಿ, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರಿ ದಯೆ ತೋರಿ. ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಶ್ರಾವಣದ ಮಾಸ ಪುಣ್ಯ ಪ್ರವಾಸ, ಜನಮನದಿ ತುಂಬಿ ಬಾ ನವಮಂದಾಸ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ ಭವ ಭಯಹಾರಿ ಬಾರಿ ದಯ ತೋರಿ. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಒತ್ತು, ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಒತ್ತು, ಶುಕ್ರ ಮಂಗಳವಾರ ನೀ ಬರುವೆ ಗೊತ್ತು. ಸದ್ಬುದ್ಧಿ ಸಮೃದ್ಧಿ ಸಂಪತ್ತಿಗಳ ಹೊತ್ತು, ಶುಕ್ರ ಮಂಗಳವಾರ ನೀ ಬರುವೆ ಗೊತ್ತು. ನತ್ತು ಹವಳ ಮುತ್ತು ಸರಕೊಳ್ಳ ಸುತ್ತು, ನತ್ತು ಹವಳ ಮುತ್ತು ಸರಕೊರಳ ಸುತ್ತು ಎತ್ತಿ ಆರತಿ ಎತ್ತಿ ಬೆಳಗುವ ಹೊತ್ತು. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರಿ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೇ. ನಿನ್ನ ಪಾದಕ್ಕೆ ಬಾಗಿ ನಾ ಬೇಡುವವಳು, ವರ ನೀಡುವರ ಗೌರಿ ಕಾಪಾಡುವವಳೇ. ಅಷ್ಟ ಸೌಭಾಗ್ಯಗಳ ತವರು ನೀನಾಗು, ಅಷ್ಟ ಸೌಭಾಗ್ಯಗಳ ತವರು ನೀನಾಗು, ನೀವರವ ನೀಡು ದಯಮಾಡು ತಾಯೇ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯೆ ತೋರಿ. ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ, ಭವ ಭಯಹಾರಿ ಬಾರೆ ದಯ ತೋರಿ. ಈ ಸಾಂಗ್ನ ನಾನು ಅಮ್ಮನವ್ರಿಗೆ ಅವತ್ತು ದೇವರ ನಾಮನ ಹಾಡಿದ್ದೆ. ಹೇಗಿತ್ತು ಅಂತ ಹೇಳಿ, ಯಾಕೆ ಅಂದರೆ ವಿಡಿಯೋ ಅಲ್ಲಿ ಸ್ಕಿಪ್ ಆಗಿತ್ತು, ಹಾಗಾಗಿ ನಾನು ಇಲ್ಲಿ ನಾನು ಅದನ್ನು ಸೇರಿಸಿದ್ದೀನಿ.
ನಾನು ಹಾಡು ಹೇಳೋದ್ರಲ್ಲಿ ತುಂಬ ಪರಿಣಿತೆ ಅಲ್ಲ.
ನಾನು ಸ್ಕೂಲ್ಗಳಲ್ಲಿ, ಕಾಲೇಜಲ್ಲಿ, ಸ್ಕೂಲಲ್ಲಿದ್ದಾಗ ಕಾಲೇಜಲ್ಲಿದ್ದಾಗ ದೇವ್ರ ನಾಮಗಳನ್ನ ಹಾಡೋದಕ್ಕೆ ನನ್ನನ್ನು ಕರೀತಾಯಿದ್ರು. ಮತ್ತು ಬೇರೆ ಸಾಂಗ್ಗಳು ಜಾಸ್ತಿ ಹಾಡುಗಳಲ್ಲಿ ಇಂಟ್ರೆಸ್ಟ್ ಇತ್ತು ನನಗೆ ಹಾಡೋದು ಅಂದರೆ. ನನಗೆ ನಮ್ಮ ಶಾಲೆಯಲ್ಲಿ ಈಗಲೂ ಯಾವಾಗಾದರೂ ಒಂದು ಸಲ ಶೇರ್ ಮಾಡ್ತೀನಿ. ನನಗೆ ನಾನು ಚಿಕ್ಕ ವಯಸ್ಸಿಂದನೂ ಈ ಓದೋದ್ರ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಜಾಸ್ತಿ ಭಾಗವಹಿಸ್ತಿದ್ದೆ. ಅಂದರೆ ನಾಟಕಗಳು, ಕೆಲವೊಂದು ನಿರೂಪಣೆಗಳು ಮಾಡೋದು, ಮತ್ತು ಹಾಡುಗಳನ್ನ ಹೇಳೋದು, ಸ್ಪೋರ್ಟ್ಸು, ಇದರಲ್ಲೆಲ್ಲ ಬಹಳ ಇಂಟ್ರೆಸ್ಟ್ ಇತ್ತು ನನಗೆ. ಸ್ಪೋರ್ಟ್ಸಲ್ಲಿ ಕಬಡ್ಡಿ ಮತ್ತು ರನ್ನಿಂಗ್ ರೇಸ್ ಅಂದರೆ ಬಹಳ ಇಷ್ಟ ನನಗೆ. ಅದನ್ನು ಜಾಸ್ತಿ ನಾನು ಭಾಗವಹಿಸ್ತಿದ್ದೆ ಅವುಗಳಲ್ಲಿ. ಹಾಗಾಗಿ ಈ ದೇವ್ರ ನಾಮ ಇದನ್ನೆಲ್ಲ ನಾನು ಅಲ್ಲಿಂದನೇ ಬಿಡಲಿಲ್ಲ, ಅಲ್ಲಿಂದ ಅಲ್ಲಿಗೆ ಬಿಡಲಿಲ್ಲ. ಈ ಕೆಲವೊಂದು ಸಲ ಕೆಲವೊಂದು ಹೆಣ್ಮಕ್ಳು ನಾಚ್ಕೋತಾರೆ ಹಾಡೋದಕ್ಕೆ, ದೇವ್ರ ನಾಮಗಳನ್ನ ಹೇಳೋದಕ್ಕೆ. ಬಟ್ ಅದನ್ನು ನಾವು ಹೇಳ್ತಾ ಹೇಳ್ತಾ ನಾಚಿಕೆನೂ ಬಿಟ್ಟೋಗುತ್ತೆ, ಮತ್ತು ಅದು ದೇವ್ರ ಮೇಲೆ ಭಕ್ತಿ ನಮಗೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಅದನ್ನು ಬಿಡಲಿಲ್ಲ, ಅದನ್ನು ಮುಂದುವರಿಸ್ಕೊಂಡೇ ಬಂದೆ. ಈಗಲೂ ಕೂಡ ಕೆಲವೊಂದನ್ನು ದೇವ್ರ ನಾಮಗಳನ್ನ ಆ ಆವಾ ಹಬ್ಬಕ್ಕೆ ತಕ್ಕನಾಗಿ ಒಂದೊಂದು ನಾಮಗಳನ್ನ ಹಾಡ್ತಾ ಹೋಗ್ತೀನಿ.
ಇನ್ನು ಎಲ್ಲ ಪೂಜೆ ಎಲ್ಲ ಆಯಿತು. ಕಾಯಿ ಹೋಳಿಗೆ ಎಲ್ಲ ಹೇಗೆ ಮಾಡಿದ್ದು, ಜಸ್ಟು ಇವಾಗ ಒಂದು ಐದೇನೋ ತೊಟ್ಟಿದ್ದೆ ಅಷ್ಟೇ, ಅಂದರೆ ತಟ್ಟಿಟ್ಟಿದ್ದೆ ಪೂಜೆಗೆ ಮತ್ತು ಮಕ್ಕಳಿಗೆ ತಿನ್ನೋದಕ್ಕೆ ಅಂತ. ನಂತರ ಎಲ್ಲನೂ ಮಾಡಿಕೊಂಡೆ ನಾನು, ಹಾಗಾಗಿ ಎಲ್ಲ ತೋರ್ಸೋದಕ್ಕಾಗಿಲ್ಲ, ಸಾರಿ ಸ್ನೇಹಿತರೆ. ನಿಮಗೆ ಗೊತ್ತಿದೆ ಹಬ್ಬ ಅಂದರೆ ಎಷ್ಟು ಗಡಿಬಿಡಿ ಅಂತ. ಈಗ ಬೆಳಗ್ಗೆ ತಿಂಡಿನೇ ಇದು, ಅಂದರೆ ಪುಳಿಯೋಗರೆ ಮತ್ತು ಏನು ಒಬ್ಬಟ್ಟು, ಕೋಸಂಬರಿ ಇಷ್ಟನ್ನು ಮಾಡಿದ್ದೀನಿ, ಅನ್ನ ಸಾಂಬಾರು. ಮಕ್ಕಳು ಬಜ್ಜಿ ಬೋಂಡ ಎಲ್ಲ ಬೇಕು ಹಪ್ಪಳ ಅಂತಿದ್ರು, ಮಧ್ಯಾಹ್ನಕ್ಕೆ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ಅಷ್ಟನ್ನು ಮಾಡಿ ಇವತ್ತು ಗೌರಿ ಪೂಜೆನ ಈ ರೀತಿಯಾಗಿ ಮುಗಿಸಿದ್ದೀನಿ. ಇಲ್ಲಿ ತುಂಬ ಜನ ಯಾರೂ ಬರೋದಿಲ್ಲ ಸ್ನೇಹಿತರೆ, ಇಲ್ಲಿ ಸ್ವಲ್ಪ ಲೇಡೀಸ್ ಎಲ್ಲ ಈ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಕುಂಕುಮಕ್ಕೆ ಬರೋದೆಲ್ಲ. ಹಾಗಾಗಿ ಯಾರು ಬಂತಾರೋ ಅವರಿಗೆ ಕೊಟ್ಟು ನಾನು ಬೆಳಗಿನ ತಿಂಡಿನ ಮಾಡಿಕೊಂಡೆ. ಇನ್ನು ಗಣೇಶ ಹಬ್ಬ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಬ್ಲಾಗ್ಲನ್ ಬ್ಲಾಗ್ನಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ತುಂಬ ಚೆನ್ನಾಗಾಯಿತು ಗೌರಿ ಪೂಜೆ ಅಂತಲೇ ಹೇಳ್ಬೋದು. ನಿಮಗೆ ಹೇಗೆ ಅನ್ನಿಸ್ತು ನನ್ನ ಒಂದು ಗೌರಿ ಪೂಜೆ ಹಬ್ಬದ ಬ್ಲಾಗ್ ಅಂತ ಹೇಳಿ, ಇಷ್ಟ ಆಯಿತಾ ಹೇಗೆ ಅಂತ. ಫೈನಲಾಗಿ ಈ ರೀತಿಯಾಗಿ ರೆಡಿ ಮಾಡಿದ್ದೆ. ಮತ್ತು ಬಾಗಿಲಿಗೆ ಯಾವ ರೀತಿಯಾಗಿ ರಂಗೋಲಿ ಹಾಕಿದ್ದೆ ಅಂತ ಹೇಳ್ತೀನಿ. ಈ ರೀತಿಯಾಗಿ ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೆ. ಏನೇ ರಂಗೋಲಿ ಹಾಕಿದ್ರು ಸುಜಿತ್ತು ಒಂದು ನಿಮಿಷಕ್ಕೆ ಕೆಡಿಸ್ಬಿಡ್ತಾನೆ. ಬಟ್ ಇವತ್ತು ಸುಮಾರು ಹೊತ್ತಿದ್ದಿದ್ದೇ ಪುಣ್ಯ ಅಂತ ಹೇಳ್ಬೋದು.
ಹಲೋ ಸ್ನೇಹಿತರೆ, ಊಟ ಎಲ್ಲ ಆಯಿತಾ?
ಈ ರೀತಿಯಾಗಿ ಕಲರಿಂಗ್ ಏನು ಹಾಕಿರಲಿಲ್ಲ, ಜಸ್ಟ್ ಆ ರೀತಿಯಾಗಿ ಹಾಕಿದ್ದೆ.
ಇವತ್ತಿನ ಹಬ್ಬ ಗೌರಿ ಹಬ್ಬ ಮುಗೀತು. ಇನ್ನೇನಿದ್ರು ಗಣೇಶ ಹಬ್ಬ ನಾಳೆ ಹೇಗಾಗುತ್ತೆ ಅಂತ ನೋಡಬೇಕು. ಮತ್ತು ಬೆಳಗ್ಗೆಯಿಂದ ಸ್ಯಾರಿನ ಹೊಸ ಸ್ಯಾರಿನ ವೇರ್ ಮಾಡಿರಲಿಲ್ಲ, ಹಾಗಾಗಿ ಸ್ಯಾರಿನ ವೇರ್ ಮಾಡಿದ್ದೀನಿ. ಸುಮ್ಮನೆ ಜಸ್ಟ್ ಸಿಂಗಲ್ ಪಿನ್ ಮಾಡಿ ವೇರ್ ಮಾಡಿದ್ದೀನಿ. ಯಾವಾಗಲೂ ಒಂದೇ ಹೇರ್ ಸ್ಟೈಲ್ ಮಾಡಿ ಮಾಡಿ ನನಗೂ ಬೇಜಾರಾಗಿತ್ತು, ಹಾಗಾಗಿ ಚೇಂಜ್ ಇರಲಿ ಅಂತ ಸ್ವಲ್ಪ ಬನ್ ಹಾಕಿದ್ದೀನಿ, ಹೇಗೆ ಕಾಣಿಸ್ತಿದೆ ನನಗೆ ಅಂತ ಹೇಳಿ. ಮತ್ತು ಹಬ್ಬಕ್ಕೆಲ್ಲ ಏನೇನು ಅಡುಗೆ ಮಾಡಿದ್ರಿ ಅಂತ ಹೇಳಿ. ಸುಜಿತ್ತು ಮಲಗಿದ್ದಾನೆ, ಬಟ್ ನಾನು ಕೂಡ ರೆಸ್ಟ್ ಮಾಡಬೇಕು. ಹಬ್ಬ ಅಲ್ವಾ, ಸ್ಯಾರಿ ವೇರ್ ಮಾಡೇ ಇಲ್ಲ ಅಂತ ಅಂದರು ನಮ್ಮ ಮನೆಯವರು. ಬೆಳಗ್ಗೆ ಪೂಜೆಗೆ ಒಬ್ಬಟ್ಟೆಲ್ಲ ಮಾಡಬೇಕಾಗಿತ್ತಲ್ವ, ಹಂಗಾಗಿ ಆಯಿಲೆಲ್ಲ ಆಗಿ ಬಟ್ಟೆ ಎಲ್ಲ ಹಾಳಾಗುತ್ತೆ ಸುಮ್ಮನೆ ಸ್ಯಾರಿ, ರೇಷ್ಮೆ ಸ್ಯಾರಿಗಳು ಅಂತ ಹೇಳ್ಬಿಟ್ಟು ಸುಮ್ಮನೆ ಸಿಂಪಲಾಗಿರೋದೊಂದು ಸಿಲ್ಕ್ ಸ್ಯಾರಿನೇ ವೇರ್ ಮಾಡಿದ್ದೆ ಗೌರಿ ಪೂಜೆಗೆ. ಇನ್ನು ಸಂಜೆಗೆ ಗಣೇಶನ ಹಬ್ಬಕ್ಕೆ ಕೂರ್ಸೋದಕ್ಕೆ ಎಲ್ಲ ಅರೇಂಜ್ ಮಾಡಬೇಕು. ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ನೋಡೋಣ, ಮಾಡೋಣ ಪ್ರಿಪ್ರೇಷನ್ ಎಲ್ಲ ಹೇಗೆ ಮಾಡ್ಕೊಳ್ಳೋದು ಗಣೇಶನ ಅಂತ, ಗಣೇಶನ ಕೂರ್ಸೋದಕ್ಕೆ ಅಂತ ನೋಡೋಣ. ಗೌರಿನ ಇನ್ನೇನಿಲ್ಲ, ಪೂಜಾ ರೂಮಲ್ಲೇ ಸಿಂಪಲಾಗಿ ಕೂರಿಸಿರ್ತೀನಿ. ಗಣೇಶನ ಇಟ್ಟಾಗ ಜೊತೆಗೆ ಎರಡನ್ನೂ ಸ್ವಲ್ಪ ಅಚ್ಚುಕಟ್ಟಾಗಿ ಜೋಡಿಸಿ ನೀಟಾಗಿ ಇಡ್ತೀವಿ. ಹೀಗಿತ್ತು ನಮ್ಮನೆ ಹಬ್ಬ. ಸ್ನೇಹಿತರೆ, ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗ್ತಾಯಿದೆ, ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸ್ದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಸ್ಯಾರಿ ಎಲ್ಲ ಚೇಂಜ್ ಮಾಡಿ, ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ಮಧ್ಯಾಹ್ನದ ಊಟ ಯಾರೂ ಮಾಡಿಲ್ಲ, ಒಂದೇ ಸಲ ಊಟ ಮುಗಿಸಿರೋದು. ಬೆಳಗ್ಗೆ ತಿಂಡಿ ಏನು ಮಾಡಿರಲಿಲ್ಲ, ಒಂದೇ ಸಲ ಹೋಳಿಗೆ ಇದೆಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ. ಸುಜಿತ್ ಮಲಗಿದ್ರೆ ಅರ್ಧ ಗಲಾಟೆ ಇರಲ್ಲ ಮನೆಯಲ್ಲಿ. ನನ್ನ ಸ್ಯಾರಿ ಹೇಗೆ ಕಾಣಿಸ್ತಿದೆ, ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಮ್ಮನವ್ರಿಗೆ ವೇರ್ ಮಾಡಿದಂಥ ಸ್ಯಾರಿ ನಿಮಗೆ ತೋರಿಸಿದ್ದೀನಿ. ಈ ಸಾ ಈ ಬ್ಲೌಸ್ದು ವರ್ಕ್ ಎಷ್ಟಂತ ಕೇಳ್ತಾ ಇದ್ರಿ. ಈ ಮೂರು ಸಾವಿರದ ಇನ್ನೂರೈವತ್ತು ರೂಪಾಯಿ ಏನೋ ತೊಗೊಂಡ್ರು. ಹೇಳ್ಬೇಕಂದ್ರೆ ಮೂರು ಸಾವಿರ ಈ ವರ್ಕು. ಆದರೆ ಇದೇನೋ ಗಂಟು ವರ್ಕ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಇದಕ್ಕೆ ಟೂ ಫಿಫ್ಟಿ ರುಪೀಸ ಏನೋ ಜಾಸ್ತಿ ತೊಗೊಂಡ್ರು.
ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಮತ್ತು ಇದರ ಕಂಟಿನ್ಯೂಸ್ ಬ್ಲಾಗ್, ಗಣೇಶನ ಹಬ್ಬದ ಬ್ಲಾಗ್ ನೆಕ್ಸ್ಟ್ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.